ಭೀಕರ ಬರಕ್ಕೆ ಕಂಗೆಟ್ಟಿದ್ದ ಜನರು ಆಗಸದತ್ತ ಮುಖ ಮಾಡಿದ್ರು. ಇದೀಗ ವರುಣ ಕೃಪೆ ತೋರಿದ್ದಾನೆ. ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಬಿರುಗಾಳಿ ಸಹಿತ ಧಾರಾಕಾರ ಮಳೆಯಾಗ್ತಿದೆ. ಜೋರು ಮಳೆ ಖುಷಿ ನಡುವೆ ಅವಾಂತರ ಕಣ್ಣೀರಿಗೂ ಕಾರಣವಾಗಿದೆ.
ಮನಿಯೊಳಗೆ ಹೊರಗೆ ಇದು ಮಾಡಕತ್ರ ಎಲ್ಲಾರು ಮೂ ಮುಚ್ಕೋತಾರ. ಈಗ ಅವ್ರು ಚಂಬರ್ ನೀರು ತೆಗಿಬೇಕಂದ್ರೆ ಅವ್ರಿಗೆ ಎಷ್ಟು ಕಷ್ಟ ಆಗ್ತೈತಿ.
ನೀರು ನೀರು, ಎಲ್ಲೆಲ್ಲೂ ನೀರು. ಕೆಂಡದಂತೆ ಸುಡುತ್ತಿದ್ದ ರಸ್ತೆಯನ್ನೇ ಮುಚ್ಚಿ ಹಾಕಿ ನೀರು ಹರಿಯುತ್ತಿದೆ. ಮಳೆ ಹೊಡೆತಕ್ಕೆ ಮನೆಗಳೇ ಜಲಾವೃತಗೊಂಡಿವೆ. ವರ್ಷಧಾರೆಗೆ ಹಲವು ಜಿಲ್ಲೆಗಳಲ್ಲಿ ಸಂತಸ ಮನೆ ಮಾಡಿದ್ದು ಅಷ್ಟೇ ಅವಾಂತರವೂ ಉಂಟಾಗಿದೆ. ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಮಳೆರಾಯನ ಪ್ರತಾಪ. Hubli ಯಲ್ಲಿ ಮನೆಗಳು ಜಲಾವೃತ, ರಸ್ತೆಯಲ್ಲಿ ಪ್ರವಾಹ. ವಾಣಿಜ್ಯ ನಗರಿ Hubli ಯಲ್ಲಿ ಬಿರುಗಾಳಿ ಸಹಿತ ಭಾರೀ ಮಳೆಗೆ ಜನ ತತ್ತರಿಸಿ ಹೋದ್ರು. ಲಾಮಿಂಗ್ಟನ್ ರಸ್ತೆ, ಸ್ಟೇಷನ್ ರಸ್ತೆಯಲ್ಲಿ ಮಳೆ ನೀರು ಪ್ರವಾಹದಂತೆ ಹರಿಯುತ್ತಿತ್ತು. ಆಟೋ, ಬೈಕ್ಗಳು ಕೆಟ್ಟು ನಿಂತವು. ಸವಾರರು ಇನ್ನಿಲ್ಲದಂತೆ ಪರದಾಡಿದ್ರು. ಇನ್ನು ತಗ್ಗು ಪ್ರದೇಶದ ಮನೆಗಳಿಗೆ ಮೋರೆ ನೀರು ನುಗ್ಗಿತ್ತು. ಮನೆಯಲ್ಲೇ ನೀರು ತುಂಬಿ ಜನ ಹೈರಾಣಾದ್ರು.
ಇಲ್ಲೇ ಗಟ್ರದ್ದು ಇಷ್ಟೆಲ್ಲ ತುಂಬ ಹೊಂಟೈತಿ. ಎಟ್ಲೀಸ್ಟ್ ತಿಂಗಳಿಗೊಮ್ಮೆ ಬಂದು ಕ್ಲೀನ್ ಮಾಡಿ ಕೊಟ್ರೆ ಎಲ್ಲರೂ ಇದ್ದವ್ರಿಗೆ ಸರಿ ಅನಿಸ್ತೈತಿ. ಇವ್ರು ನೋಡ್ರಿ ವಾಸನೆ, ಸಾಯಂಕಾಲ ನೋಡಿದ್ರೆ ದೋಮಾರಿ, ಮಕ್ಳು ಅಜ್ಜಿಗಳಿದಾರ, ಅವ್ರು ಹೆಂಗೆ ಪರಿಸ್ಥಿತಿ ಹೆಂಗೆ ಒಂದು ಸ್ವಲ್ಪ ವಿಚಾರ ಮಾಡ್ಬೇಕ್ರಿ. ಹಾಂ, ಮನಿಯೊಳಗೆ ಹೊರಗೆ ಇದು ಮಾಡಕತ್ರ ಎಲ್ಲರೂ ಮೂ ಮುಚ್ಕೋತಾರ. ಈಗ ಅವ್ರು ಚಂಬರ್ ನೀರು ತೆಗಿಬೇಕಂದ್ರೆ ಅವ್ರಿಗೆ ಎಷ್ಟು ಕಷ್ಟ ಆಗ್ತೈತಿ.
Dharwad ದಲ್ಲೂ ಭಾರೀ ಮಳೆ ಸುರಿಯಿತು. ಗುಡುಗು ಮಿಂಚು ಸಹಿತ ಸುರಿದ ಮಳೆಯಿಂದಾಗಿ ಡಿಸಿ ಕಾಂಪೌಂಡ್ ಬಳಿ ಕಟ್ಟಿಗೆಯ ಸೆಂಟ್ರಿಂಗ್ ಕುಸಿದು ಬಸ್ ಮೇಲೆ ಬಿತ್ತು. Belagavi ಯಲ್ಲೂ ಸಂಜೆ ಧಾರಾಕಾರ ಮಳೆ ಸುರಿಯಿತು. ಒಂದು ತಾಸು ಸುರಿದ ಮಳೆಯಿಂದಾಗಿ ಜನಜೀವನ ಅಸ್ತವ್ಯಸ್ತವಾಯಿತು.
ಇನ್ನು ಚಾಮರಾಜನಗರದಲ್ಲೂ ಗುಡುಗು ಸಹಿತ ಧಾರಾಕಾರ ಮಳೆಯಾಗಿದೆ. ಅಷ್ಟೇ ಅಲ್ಲ, Chikmagaluru, ವಿಜಯಪುರ, ಮಂಗಳೂರು, ಕುಕ್ಕೆ ಸುಬ್ರಹ್ಮಣ್ಯ ಸೇರಿದಂತೆ ರಾಜ್ಯದ ಹಲವೆಡೆ ಭಾರೀ ಮಳೆಯಾಗ್ತಿದೆ. ಮೈಸೂರಿನಲ್ಲಿ ಅರಳಿ ಮರ ಬಿದ್ದು ನಾಲ್ಕು ಮನೆಗಳು ಜಖಂ. ಮೈಸೂರಿನಲ್ಲಿ ನಿನ್ನೆ ರಾತ್ರಿ ಮಳೆಗೆ ನಂಜನಗೂಡಿನ ಬಸವನಪುರದಲ್ಲಿ ಬೃಹತ್ ಅರಳಿ ಮರ ಧರೆಗುರುಳಿದೆ. ಇದರಿಂದ ವಿದ್ಯುತ್ ಕಂಬಗಳು ತುಂಡಾಗಿದ್ದು ನಾಲ್ಕು ಮನೆಗೆ ಹಾನಿಯಾಗಿದೆ. ಕೊಪ್ಪಳ ಜಿಲ್ಲೆಯ ಡಂಬರಳ್ಳಿ, ಗಂಗಾವತಿ ತಾಲೂಕಿನ ಆನೆಗೊಂದಿ ಸೇರಿದಂತೆ ಹಲವೆಡೆ ಬಿರುಗಾಳಿ ಮಳೆಗೆ ಲಕ್ಷಾಂತರ ಮೌಲ್ಯದ ಬಾಳೆ ಬೆಳೆ ಹಾನಿಯಾಗಿದೆ. ಬರಗಾಲದಲ್ಲೂ ಜೋಪಾನ ಮಾಡಿದ್ದ ಬಾಳೆ ತೋಟ ನೆಲಕಚ್ಚಿದೆ. ಚಿತ್ರದುರ್ಗದಲ್ಲಿ ಮಳೆ ಸಂಕಷ್ಟವನ್ನೇ ತಂದೊಡ್ಡಿದೆ. ಮಲ್ಲಾಪುರ ಗ್ರಾಮದ ಬಾಪೂಜಿ ಮನೆಯ ಮೇಲ್ಛಾವಣಿಗೆ ಅಳವಡಿಸಿದ್ದ ತಗಡಿನ ಶೀಟ್ಗಳು ಹಾರಿ ಹೋಗಿವೆ. ಹತ್ತಕ್ಕೂ ಹೆಚ್ಚು ಮನೆಗಳ ಸಿಮೆಂಟ್ ಶೀಟ್ಗಳು ಬಿದ್ದಿದ್ದು ಮೂವರು ಗಾಯಗೊಂಡಿದ್ದಾರೆ. Bureau report, T V nine.